ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಎನ್ನ ಆರಾಧ್ಯ ಗುರುಗಳನ್ನು ಕೂಡ ಮನಸ್ಸಿನಲ್ಲಿ ಸ್ಮರಣೆ ಮಾಡಿಕೊಳ್ತಾ ಇವತ್ತಿನ ಒಂದು ಸುಂದರವಾದಂತಹ ಈ ಸುಸಮಯದಲ್ಲಿ ಜಯನಗರದ ಈ ಶಿವನ ಧ್ಯಾನ ಮಂದಿರದಲ್ಲಿ, ದೇವಸ್ಥಾನದಲ್ಲಿ ವಿರಾಜಮಾನನಾಗಿ ಕುಳಿತಿರ್ತಕ್ಕಂತಹ ಪರಮಾತ್ಮನಿಗೂ ಕೂಡ ಶರಣೆಂದು, ಈ ಕಲಬುರಗಿಯ ಅಧಿದೇವತೆಯಾಗಿರ್ತಕ್ಕಂತಹ ಶರಣಬಸವೇಶ್ವರನ್ನು ಕೂಡ ನೆನೆಸ್ಕೊಳ್ತಾ, ಇದು ಶ್ರಾವಣ ಮಾಸ ಆಗಿರೋದ್ರಿಂದ ನೀವೆಲ್ಲರೂ ಬಹಳಷ್ಟು ಆನಂದದಿಂದ ಇಲ್ಲಿಗೆ ಬಂದಿದ್ದೀರಿ, ಶ್ರೋತೃಕಾಂಕ್ಷಿಗಳಾಗಿ ಬಂದಿದ್ದೀರಿ. ತಮಗೆಲ್ಲರಿಗೆ ಶರಣು ಶರಣಾರ್ಥಿಗಳನ್ನು ತಿಳಿಸ್ತಾ, ಸಂಸ್ಕೃತದ ಸಾಹಿತ್ಯದೊಳಗೆ ತರ್ಕಶಾಸ್ತ್ರ ಅಂತ ಬರ್ತದೆ. ಇವತ್ತು ರಕ್ಷಾಬಂಧನದ ಬಗ್ಗೆನೇ ಮಾತಾಡಬೇಕು ಅಂತಂದರೆ, ಈಗ ನಾವು ಮಾತಾಡೋದು ಏನದ, ರಕ್ಷಾಬಂಧನದ ಬಗ್ಗೆ ಎಲ್ಲರೂ ಕೂಡ ರಕ್ಷೆ ಕಟ್ಕೊಳ್ತೀವಿ ಅಂತ ಹೇಳಬಹುದು. ಆದರೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ರಕ್ಷಾಬಂಧನಕ್ಕೆ ಒಂದು ಅತ್ಯದ್ಭುತವಾದಂತಹ ಮಹತ್ವ ಅದ. ಅದು ಹೇಗೆ ನಡ್ಕೊಂಬಂತು ಏನು ಅಂಥೇಳಿ ಹೇಳಬೇಕು. ಮತ್ತು ಹೇಳಬೇಕು ಅಂದರೆ ಅದರ ಹಿನ್ನೆಲೆ ತಗೊಳ್ಬೇಕು ಅಂತ ಹೇಳಿದ್ರೆ ನಮ್ಮ ಭಾರತದಲ್ಲಿರ್ತಕ್ಕಂತಹ ಇತಿಹಾಸವನ್ನು ಒಂದು ಸರಿ ತಿರುಗಿ ನೋಡ್ಕೊಂಡು ಬರಬೇಕು. ಅದ್ರ ಜೊತೆಯಲ್ಲಿ ಈ ಎಲ್ಲ ಆಚರಣೆಗಳು ಏನಿದೆ ಇದೆಲ್ಲ ನಮ್ಮ ಸಂಸ್ಕೃತಿಯಲ್ಲಿ ಬಂದಿದೆ. ನಮ್ಮ ಸಂಸ್ಕೃತಿ ಬಹಳ ದೊಡ್ಡದಾದಂತಹ ಸಂಸ್ಕೃತಿ. ನಾವೆಲ್ಲ ಅಂತೀವಿ, ಇಲ್ಲಿ ನಮ್ಮಲ್ಲಿ ಘಟಸ್ಥಾಪನೆ ಮಾಡ್ತಾರ್ರಿ, ಅಲ್ಲಿ ಮೈಸೂರು ಕಡೆ ಯಾಕೆ ಮಾಡೋಂಗಿಲ್ಲ, ಇದು ನಮ್ಮ ಸಂಸ್ಕೃತಿ, ಅಲ್ಲಿ ಯಾಕೆ ಮಾಡೋಂಗಿಲ್ಲ ಗೊತ್ತಿಲ್ಲ. ನಾವು ದಸರೆ ಒಳಗೆ ಘಟಸ್ಥಾಪನೆ ಮಾಡ್ತೀವಲ್ಲ, ಹಂಗೆ ಆ ರೀತಿ. ಮತ್ತು ರಕ್ಷಾಬಂಧನ ಎಲ್ಲ ಕಡೆ ಮಾಡೋಂಗಿಲ್ಲ, ಮಾಡ್ತಾರೆ, ಎಲ್ಲ ಕಡೆ ಮಾಡ್ತಾರೆ. ಆಯಾಯ ಪ್ರಾದೇಶಿಕವಾದಂತಹ ಕೆಲವು ಆಚರಣೆಗಳು, ಸಂಸ್ಕೃತಿ. ಮತ್ತು ಇಂಗ್ಲೆಂಡ್, ಅಮೇರಿಕಾ ಅಲ್ಲೆಲ್ಲ ಮಾಡಲೇನ್ರಿ ಗೊತ್ತಿಲ್ಲ, ಮಾಡಬಹುದು, ಮಾಡದೇನೂ ಇರಬಹುದು. ಅಲ್ಲಿ ಅನಿವಾಸಿ ಭಾರತೀಯರು ಇರಬಹುದು, ಭಾರತೀಯರು ಮಾಡಬಹುದು. ಈ ವಿಷಯ ಯಾಕೆ ಇಲ್ಲಿ ಹೇಳ್ತಾ ಬಂತು ಅಂತ ಹೇಳಿದ್ರೆ, ಒಂದು ದೇಶಕ್ಕೆ ಅದೇ ಆದಂತಹ ಇತಿಹಾಸ ಇರ್ತದೆ. ಈಗ ಉದಾಹರಣೆಗೆ ನಾವು ಇಂಗ್ಲೆಂಡ್ಗೋ ಅಮೇರಿಕಾಗೋ, ಇಂಗ್ಲೆಂಡ್ ಅಮೇರಿಕಾ ಬಿಟ್ಟು ಬೇರೆ ದೇಶ ಯಾವುದಾದ್ರೂ ತಗೊಳ್ರಿ, ಆ ದೇಶಕ್ಕೆ ಹೋದಾಗ ನಾವು ಯಾರ್ದೋ ಮನೆಗಿರ್ತೀವಿ, ಅಲ್ಲಿ ಆ ದೇಶದವ್ರ ಮನ್ಯಾಗ ಅವ್ರು ಯಾರು ನಮಗೆ ಗೊತ್ತಿರಲ್ಲ, ಪರಿಚಯ ಇಲ್ಲ. ಸ್ವಲ್ಪ ಹಣಿ ಖಾಲಿ ಕಾಣ್ಲಕತ್ತದ, ಒಂದು ಸ್ವಲ್ಪ ಕುಂಕುಮ ಕೊಡ್ರಿ ಅಂತ ಹಚ್ಕೊಳ್ಳಾಕಂತ ಕೇಳಿದ್ರೆ, what is ಕುಂಕುಮ ಅಂತ ಕೇಳ್ತಾರೆ ಅವ್ರು. ಯಾಕೆ? ಆ ದೇಶದ ಸಂಸ್ಕೃತಿಯಲ್ಲಿ ಕುಂಕುಮ ಹಚ್ಕೊಳ್ಳೋದ್ರ ಬಗ್ಗೆನೇ ಉಲ್ಲೇಖ ಇಲ್ಲ. ಯಾಕೆಂದರೆ ಆ ದೇಶದ ಸಂಸ್ಕೃತಿನೇ ಬೇರೆ, ನಮ್ಮ ದೇಶದ ಸಂಸ್ಕೃತಿನೇ ಬೇರೆ.
ಈಗ ಉದಾಹರಣೆಗೆ ನಾವು ಪಾಪ ಪುಣ್ಯ ಈ ಶಬ್ದಗಳನ್ನು ಹೇಳ್ತೀವಿ. ಈ ಪಾಪ ಪುಣ್ಯ ಶಬ್ದಗಳನ್ನು ಹೇಳುವಾಗ ಸಾಮಾನ್ಯವಾಗಿ ಪಾಪ ಅಂದರೆ ಸಿನ್ ಅಂತ ಇಂಗ್ಲೀಷ್ದೊಳಗೆ ಕರೀತಾರೆ, ಸಿನ್ ಅಂತ ಹೇಳಿ. ಮತ್ತು ಅದೇ ಡಿಕ್ಷನರಿ ಒಳಗೆ, ಇಂಗ್ಲೀಷ್ ಡಿಕ್ಷನರಿ ಒಳಗೆ ನೀವು ಪುಣ್ಯ ಅಂತ ಶಬ್ದ ಹುಡುಕ್ರಿ, ನಿಜವಾದಂತಹ ಪರ್ಟಿಕ್ಯುಲರ್ ಶಬ್ದ ಸಿಗೋಂಗಿಲ್ಲ, ಸಿಗಂಗೇ ಇಲ್ಲ. ಯಾಕೆ ಅಂದರೆ ನಮ್ಮ ಭಾರತ ದೇಶಕ್ಕೆ ಬಂದಿರತಕ್ಕಂತಹ ಪರಕೀಯರು ತಕಡಿ ಹಿಡ್ಕೊಂಡು ವ್ಯಾಪಾರ ಮಾಡ್ಲಿಕ್ಕೆ ಅಂತ ಹೇಳಿ ಬಂದರು, ಅಥವಾ ಒಂದು ಸ್ವಲ್ಪ ಜಾಗ ಕೊಡ್ರಿ ಇವತ್ತೊಂದು ದಿವಸ ಇರ್ತೀನಂತ ಬಂದರು, ಯಾವುದೋ ಕಾರಣಕ್ಕೋಸ್ಕರ ಬಂದರು, ಇಲ್ಲೇ ಜಾಗ ಹಿಡ್ಕೊಂಡ್ರು ಅಥವಾ ವ್ಯಾಪಾರ ಮಾಡ್ತಾ ಈ ದೇಶವನ್ನೇ ಕಬಳಿಸಿದ್ರು, ಅದು ಬೇರೆ ಬೇರೆ ವಿಷಯ. ಆದರೆ ನಮ್ಮ ಸಂಸ್ಕೃತಿ ಏನದಲ್ಲ, ಇವತ್ತಿನವರೆಗೂ ನಾವು ಸಂಸ್ಕೃತಿಯನ್ನು ನಾವು ಯಾರೂ ಕೂಡ ಕಳ್ಕೊಂಡಿಲ್ಲ, ಬಿಟ್ಟಿಲ್ಲ. ಕಾರಣ ಏನು ಅಂತ ಅನ್ನೋದು ಹುಡ್ಕೊಂಡು ಹೋದರೆ ಅತ್ಯದ್ಭುತವಾದಂತಹ ಇವತ್ತಿನ ಒಂದು ದಿನ ಏನದಲ್ಲ, ಇದಕ್ಕೆ ಉತ್ತರ ಕೊಡ್ತದೆ. ಏನು ಇವತ್ತಿನ ದಿವಸ ಉತ್ತರ ಕೊಡ್ತದ ಅಂತ ಹೇಳಿದ್ರೆ, ಇವತ್ತು ರಕ್ಷಾ ಬಂಧನವೂ ಕೂಡ ಹೌದು, ವಿಶ್ವ ಸಂಸ್ಕೃತ ದಿನವೂ ಕೂಡ ಹೌದು. ನಾವೆಲ್ಲರೂ ಯಾರ್ಯಾರು ವಿಜಯವಾಣಿ ಪೇಪರ್ ಹಾಕ್ಸ್ಕೊಳ್ತೀರಿ, ವಿಜಯವಾಣಿ ಆರ್ಟಿಕಲ್ ಒಳಗೆ ಚಿಂತನ 8ನೇ ಪುಟದಲ್ಲಿ ಸಂಸ್ಕೃತ ಬಗ್ಗೆ ಒಂದು ಆರ್ಟಿಕಲ್ ಬರೆದಿದ್ದಾರೆ, ಅದೆಲ್ಲ ನೋಡ್ಕೊಂಡು ಬಂದಿರಬಹುದು, ನೋಡದೇ ಇರಬಹುದು. ಇವತ್ತು ವಿಶ್ವ ಸಂಸ್ಕೃತ ದಿನವೂ ಕೂಡ ಹೌದು. ಶ್ರಾವಣ ಪೌರ್ಣಿಮೆಯ ದಿನದಂದು ವಿಶ್ವ ಸಂಸ್ಕೃತ ದಿನವನ್ನು ಆಚರಣೆ ಮಾಡ್ತಾರೆ. ಮತ್ತು ಈ ನಮ್ಮ ಸಂಸ್ಕೃತಿಗೂ ಸಂಸ್ಕೃತಕ್ಕೂ ಏನು ವ್ಯತ್ಯಾಸ ಅಂತ ಕೇಳಿದ್ರೆ, ಈ ನಮ್ಮ ದೇಶದಲ್ಲಿ ವ್ಯಾಸ ಮಹರ್ಷಿಗಳು ಒಂದು ಕಡೆ ಬರ್ಕೊಂಡು ಬಂದರು. ಏನು ಬರ್ಕೊಂಡು ಬಂದರು? ಇಡೀ ಮಹಾಭಾರತ ದೊಡ್ಡ ಗ್ರಂಥವನ್ನು ಬರೆದು ಕೊನೆಯಲ್ಲಿ ಹೇಳ್ತಾರೆ, ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ. ಪರಪೀಡನೆ ಒಂದು ಪಾಪ, ಪರೋಪಕಾರ ಮಾಡೋದು ಪುಣ್ಯ. ಪುಣ್ಯ ಅಂತಕ್ಕಂಥದ್ದು ಮನುಷ್ಯ ಮಾಡಬೇಕು, ಪುಣ್ಯ ಸಂಪಾದನೆಯನ್ನು ಮಾಡಬೇಕು ಅನ್ನೋದು ನಮ್ಮ ಸಂಸ್ಕೃತಿ. ಪಾಪವನ್ನು ಮಾಡಬಾರ್ದು ಅಂಥೇಳಿ ಪಾಪ ಪುಣ್ಯದ ಎರಡೂ ಕಲ್ಪನೆ ಹೇಳಿದೆ, ಆದರೆ ಯಾವುದನ್ನು ಮಾಡಬೇಕು ಅಂತ ಹೇಳಿದೆ. ಇದು ನಮ್ಮ ಸಂಸ್ಕೃತಿ. ಇದನ್ನು ಹೇಳಿದ್ದು ಯಾವ ಭಾಷೆಯಲ್ಲಿ? ಸಂಸ್ಕೃತ ಭಾಷೆಯಲ್ಲಿ. ಹಾಗೆ ಇವತ್ತು ರಕ್ಷಾಬಂಧನದ ಬಗ್ಗೆ ಮಾತಾಡಲಿಕ್ಕೆ ನಿಮ್ಮ ಎದುರು ನಿಂತ್ಕೋಬೇಕು ಅಂತ ಹೇಳಿದ್ರೆ, ಆ ರಕ್ಷಾ ಮತ್ತು ಬಂಧನ ಈ ಎರಡೂ ಶಬ್ದಗಳಿರ್ತಕ್ಕಂಥದ್ದು ನಮ್ಮ ಸಂಸ್ಕೃತಿಯ ಮೂಲ ಅಡಗಿರುವಂತಹ ಭಾಷೆ ಸಂಸ್ಕೃತ ಭಾಷೆಯಲ್ಲಿ. ಸಂಸ್ಕೃತ ಭಾಷೆ. ಈ ದನಗಳು ಪ್ರತಿ ದಿವಸ ಪ್ರತಿ ದಿವಸ ಏನು ಮೇಯ್ಕೊಂಡು ಬರ್ತಾವಲ್ಲ, ಮೇಯ್ದು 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 ಬರ್ತಾವಲ್ಲ, ಹುಲ್ಲು ತಿಂತಾವವು. ಹುಲ್ಲು ತಿಂದು ಸಂಜೆಗೆ ಮನ್ಯಾಗ ಏನು ನಾವು ತಂದು ಕಟ್ತೀವಲ್ಲ, ಹಳ್ಳಿಯೊಳಗೆ ಒಕ್ಕಲ್ತನ ಮಾಡೋರಿಗೆ ಗೊತ್ತಿರ್ತದೆ, ಅವು ಮೆಲಕ್ಕೆ ಹಾಕ್ತಾವೆ. ತಿಂದಿದ್ದ ಆಹಾರ ಮತ್ತೆ ತಗೊಂಡು ಮೆಲಿತಿರ್ತಾವೆ. ಅಂದರೆ ಮೆಲ್ದಿದ್ದೇ ಮೆಲೆದು, ಮೆಲ್ದಿದ್ದೇ ಮೆಲೆದು, ಮೆಲ್ದಿದ್ದೇ ಮೆಲೆದು, ಮೆಲ್ದಿದ್ದೇ ಮೆಲೆದಕ್ಕೆ ಚರ್ವಿತ ಚರ್ವಣ ಅಂತ ಕರೀತಾರೆ. ಚರ್ವಿತ ಚರ್ವಣ ಅಂದ್ರೆ ಮೆಲ್ದಿದ್ದೇ ಮೆಲೆದು, ಮೆಲ್ದಿದ್ದೇ ಮೆಲೆದು. ಮತ್ತು ಇನ್ನೊಂದು ಭಾಗ ಬರ್ತದೆ, ಮೆಲ್ದಿದ್ದೇ ಮೆಲೆದಕ್ಕೆ ಚರ್ವಿತ ಚರ್ವಣ ಅಂತ ಕರೀತಾರೆ.
ಆಹಾರ ಬೆಳಗ್ಗೆ ಹೊತ್ತು ಕೊಳ್ಳ ಬಿಟ್ಟ ತಕ್ಷಣ ಓಡ್ತಾವ ಒಂದ್ಸರಿ, ಯಾಕೆ ಹಸುವಾಗಿರ್ತದೆ, ಮನ್ಯಾಗ ಮೇವು ಹಾಕಿರಂಗಿಲ್ಲ, ನೀರು ಕುಡ್ಸಂಗಿಲ್ಲ, ಓಡ್ತಾವೆ. ಎಲ್ಲಿಗೆ? ಕಾಡಿಗೋ ಎಲ್ಲೋ ಅಲ್ಲಿ ಗೋಮಾಳಕ್ಕೆ ಮೇಯ್ಲಕ್ಕೆ ಹೋಗ್ತಾವೆ. ಚಂದ ಮೇಯ್ತಾವೆ ಹಸುಗಳು, ದನಗಳು ಯಾವುದೇ ಆಗಿರ್ಬೋದು, ಮೇಯ್ತಾವೆ. ಮೇಯ್ದು ಆ ಆಹಾರವನ್ನು ಹೊಟ್ಟೆ ಒಳಗೆ ಇಟ್ಕೊಂಡಿರ್ತಾವ. ಬಿಸಿಲು ಬಹಳಷ್ಟಿತ್ತು ಅಂತ ಹೇಳಿದ್ರೆ ಒಂದು ಗಿಡದ ಕೆಳಗೆ ಕುಂತ್ಕೊಂಡು ಆಹಾರವನ್ನು ಸ್ವಲ್ಪ ಸ್ವಲ್ಪ ಹೊರಗೆ ತೆಕ್ಕೊಂಡು ಮೇಲದು ಮತ್ತೆ ಚೂರ್ಣ ಮಾಡಿ ಒಳಗೆ ಕಳಿಸ್ತಾವೆ. ಈ ಕ್ರಿಯೆ ಬೇರೆ, ಈ ಕ್ರಿಯೆ ಬೇರೆ. ಅಂದರೆ ಮೆಲ್ದಿದ್ದೇ ಮೆಲೆದಕ್ಕೆ ಚರ್ವಿತ ಚರ್ವಣ ಅಂತ ಕರೀತಾರ. ಆಹಾರ ಒಳಗಿರ್ತದ, ಅದನ್ನು ಹೊರಗೆ ತಗೊಂಡು ಮತ್ತು ಮೇಲ್ದು ಒಳಗೆ ಕಳಿಸೋದಕ್ಕೆ ರೋಮಂಥನ ಅಂತ ಕರೀತಾರೆ. ಈ ಎರಡು ಶಬ್ದಗಳು ಯಾಕೆ ಹೇಳಬೇಕಾಯಿತು ಅಂತ ಕೇಳಿದ್ರೆ, ಈ ನಮ್ಮ ಭಾರತೀಯ ಇತಿಹಾಸದಲ್ಲಿ ಹಲವಾರು ಆಚರಣೆಗಳನ್ನು ನಾವು ಮಾಡ್ಕೊಂಡ್ಬಂದೀವಿ, ಹಲವಾರು ಆಚರಣೆಗಳನ್ನು ಮಾಡ್ಕೊಂಬಂದೀವಿ. ಒಂದು ಸಣ್ಣ ಒಂದು ಹಾಸ್ಯದ ಕತೆ ಹೇಳಿ ಮುಂದುವರಿತೀನಿ. ಯಾರೋ ಒಬ್ಬರು ದೊಡ್ಡ ಸಂಪ್ರದಾಯಸ್ಥ ಕುಟುಂಬದೊಳಗೆ ಮನೆಯೊಳಗೆ ದೊಡ್ಡ ಕಾರ್ಯಕ್ರಮ ನಡೆದಿರ್ತದೆ, ಸಂಭ್ರಮವೋ ಸಂಭ್ರಮ. ಅಥವಾ ಬಹಳಷ್ಟು ದಯೆ ಉಳ್ಳಂತಹ ಮನುಷ್ಯ ಹಾಗಿರೋದ್ರಿಂದ ಮನೆಯಲ್ಲಿ ಎಲ್ಲ ಸಾಕು ಪ್ರಾಣಿಗಳನ್ನು ಸಾಕಿರ್ತಾನೆ. ಸಾಕು ಪ್ರಾಣಿಗಳೊಳಗೆ ಮನೆಯಾಗೆ ಹೆಚ್ಚಿಗಿರೋದು ಅಂತ ಕೇಳಿದ್ರೆ ಬೆಕ್ಕು. ನಾಯಿ ಆ ಕಡೆ ಈ ಕಡೆ ಹೊರಗೆ ತಿರುಗಾಡ್ಲಿಕ್ಕೆ ಹೋಗ್ತಿರ್ತದೆ, ಬೆಕ್ಕು ಮನೆಗಿರ್ತದೆ. ಆ ಸಂಭ್ರಮದೊಳಗೆ ಏನು ಕೆಲಸ ಮಾಡ್ಲಿಕ್ಕೆ ಹೋದ್ರು ಕೂಡ ಅಡ್ಡಡ್ಡಡ್ಡಡ್ಡ ಬರೋದು. ಅದಕ್ಕೇನು ಮಾಡ್ದ, ಇದು ಸಾಕಾಗೋದು, ಇದು ಯಾವಾಗ ನೋಡ್ರೆ ಅಡ್ಡಡ್ಡ ಬರ್ತದೆ ಅಂತ ಹೇಳಿ ತಿಳ್ಕೊಂಡು ಅವ ಏನು ಮಾಡ್ದ, ಆ ಮನೆ ನಡುಗಂಬಕ್ಕೆ ಬೆಕ್ಕು ಕಟ್ಟದ. ಬೆಕ್ಕು ಕಟ್ಟದ, ಮಗು ಸಣ್ಣದಿತ್ತು, ಅವನ ಮಗ ಸಂಪ್ರದಾಯಸ್ಥ ಮನೆಯೊಳಗೆ ಅವನ ಮಗು ಸಣ್ಣದಿತ್ತು. ನಮ್ಮಪ್ಪ ಇಂಥ ದೊಡ್ಡ ಸಂಭ್ರಮದೊಳಗೆ ಒಂದು ಉಪನಯನನೋ ಒಂದು ಸಂಸ್ಕಾರ ಏನೋ ಕಾರ್ಯಕ್ರಮ ಇತ್ತು ಅಂತ ತಿಳ್ಕೊಳ್ರಿ, ಕಟ್ಟಿದ್ದ. ಅದನ್ನು ನೋಡಿ ಆ ಮಗು ಏನಾದರೂ ಒಂದು ಕಾರ್ಯಕ್ರಮ ಆದರೆ ಬೆಕ್ಕನ್ನು ಕಟ್ಟುವಂತಹ ಸಂಪ್ರದಾಯ ನಮ್ಮ ಅದ ಏನೋ ಅಂತೇಳಿ ತಿಳ್ಕೊಂಡು ಅವ ದೊಡ್ಡವಾಗಿ ಬೆಳೆದು ಅವರಪ್ಪ ತೀರ್ ಹೋಗಿದ್ದ. ಅವ ಅವ್ರ ಮಗನ ಉಪನಯನ ಕಾರ್ಯಕ್ರಮದಾಗ ಏನು ದೀಕ್ಷಾ ಕಾರ್ಯಕ್ರಮದೊಳಗೆ ಅವನ ಮನ್ಯಾಗ ಬೆಕ್ಕಿಲ್ದ ಹೋದ್ರೂ ಬೇರೆ ಕಡೆ ಎಲ್ಲೋ ಹುಡುಕಿ ಆ ಬೆಕ್ಕು ತಂದು ಅದಕ್ಕೆ ನಡುಗಂಬಕ್ಕೆ ಕಟ್ಟಿದ್ನಂತ. ಅಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು, ಭಾರತೀಯರು ನಮ್ಮ ಆಚರಣೆಗಳನ್ನು, ನಮ್ಮ ಪದ್ಧತಿಗಳನ್ನು ಯಾರೋ ಆಚರಣೆ ಮಾಡ್ಕೊಂಡು ಬಂದಾರಂತ ಮಾಡ್ಲಿಕ್ಕೆ ಹತ್ತಿದ್ದೇವೋ ಅಥವಾ ತಿಳಿದು ಮಾಡ್ಲಿಕ್ಕೆ ಹತ್ತಿದ್ದೇವೋ ಅಂಥೇಳಿ. ಇದಕ್ಕಿಂತ ಮೊದಲು ನಾವು ರೋಮಂಥನ ಮತ್ತು ಚರ್ವಿತ ಚರ್ವಣ ಅಂತ ಎರಡು ಪದ ಹೇಳಿದೆ. ಚರ್ವಿತ ಚರ್ವಣ ಅಂದ್ರೆ ಏನು ಅಂದ್ರೆ ಮೆಲ್ದಿದ್ದೆ ಮೇಲೆದು, ಮೆಲ್ದಿದ್ದೆ ಮೇಲೆದು, ಮೆಲ್ದಿದ್ದೆ ಮೇಲೆದು. ಅಂದ್ರೆ ಹಿರಿಯರು ಮಾಡ್ಯಾರಂತ ನಾವು ಮಾಡ್ಕೋತ ಹೋಗೋದು, ಅಥವಾ ಈಗ ಅದ ಒಳಗ ಅದನ್ನು ತಿಳಿದು ತಿಳಿದು ಮತ್ತೆ ಮತ್ತೆ ನಾ ಮಾಡಿ ಮಾಡಿ ಮತ್ತು ಮುಂದಿನ ಜನ್ರೇಷನ್ನ ಕೊಡ್ತೀನಿ, ಮುಂದಿನ ಈ ವಂಶಾವಳಿಗೆ ಕೊಡ್ತೀನಿ ಅನ್ನೋದು ರೋಮಂಥನ. ಅಂದ್ರೆ ಆಲ್ರೆಡಿ ಅದ ನಮ್ಮ ಹೊಟ್ಟೆಯೊಳಗೆ ಆಹಾರ, ಯಾವುದು ದನದ ಹೊಟ್ಟೆಯೊಳಗೆ. ಆ ಆಹಾರ ಏನು ಮಾಡ್ತದ, ಹೊಳ್ಳಿ ಮಳ್ಳಿ ಹೊಳ್ಳಿ ಮಳ್ಳಿ ಆಹಾರ ತಂದು ಮೆಲ್ದು ಹೊಳಗೆ ಕಳಿಸ್ತದೆ. ಈ ಕ್ರಿಯೆಗೆ ರೋಮಂಥನ ಅಂತ ಕರೀತಾರೆ ಸಂಸ್ಕೃತದೊಳಗೆ. ಅಂದ್ರೆ ನಾವು ವಿಚಾರ ಮಾಡಬೇಕು ಬಂಧುಗಳೇ, ನಮ್ಮ ಹಿರಿಯರು ಹಾಕೊಟ್ಟಿರ್ತಕ್ಕಂತಹ ಆಚರಣೆಗಳನ್ನು ಎಲ್ಲವನ್ನು ಕೂಡ ನಾವು ಹಾಗೇ ಸಲೀಸಾಗಿ ಆಚರಣೆ ಮಾಡ್ತಾ ಇದ್ದೀವಿ ಅಂಥೇಳಿ ಈಗಿನ ಪೀಳಿಗೆ ತಿಳ್ಕೊಂಡದ. ಈಗಿನ ಪೀಳಿಗೆ ಯಾಕಂದ್ರೆ ನಾವೆಲ್ಲ ಈಗ 60 ಅಥವಾ 50, 45ರ ಮೇಲ್ಪಟ್ಟು ಒಂದು 70ರೊಳಗಿರ್ತಕ್ಕಂಥವ್ರು ಇಲ್ಲಿ ಬಹಳಷ್ಟು ಸಂಖ್ಯೆಯಿಂದ ಸೇರಿದ್ದೀವಿ. ಇನ್ನು ಅದ್ರ ಕೆಳಗಡೆ ಇದ್ದವರೆಲ್ಲ ನವ ವಿವಾಹಿತರೆಲ್ಲ ಮನೆಗೆ ಇರಲಿ, ಅದಕ್ಕಿಂತ ಸಣ್ಣವರು ಯುವ ಪೀಳಿಗೆ ಏನದಲ್ಲ, ಇವರು ಮಾಡಿದ್ದೇ ಮಾಡ್ತಾರೆ, ಪೂಜೆ ಮಾಡಾರ, ಪಾಠ ಮಾಡ್ತಾರೆ, ಈ ಶ್ರಾವಣದೊಳಗೆ ಪುರಾಣ ಹಚ್ಚಾರ, ಹೋಗ್ತಾರೆ, ಕೇಳ್ತಾರೆ ಅಂತ ಅವ್ರಿಗೆ ಅಷ್ಟೇ ಕಲ್ಪನೆ. ಏನು ಅಂದ್ರೆ ಚರ್ವಿತ ಚರವಣ, ಹಿರಿಯರು ಏನೋ ಮಾಡ್ಕೊಂಬಂದ್ರೆ ಅದೇ ಮಾಡ್ತಾರೆ, ಅದ್ರೊಳಗೆ ಏನು ಅರ್ಥ ಅದ ಅಂಥೇಳಿ ಅವ್ರು ಮನೆಗೆ ಕುಂತಾರೆ. ನಿಜವಾಗಲೂ ಇವತ್ತು ನಮಗಿಂತ ಹೆಚ್ಚಿಗೆ ಅವರು ಬರಬೇಕು. ನಮ್ಮ ದೇಶದ ಮುಂದಿನ ನಾಗರಿಕರು ಅವರೇ. ಈ ಒಂದು ಜಯನಗರದ ಹಿತವನ್ನು ಕಾಯುವಂತಹ ನಾಗರಿಕರು ನೀವಂದ್ರೆ ಮುಂದಿನ ಪೀಳಿಗೆಯ ನಾಗರಿಕರು ಅವರಾಗಿರ್ತಾರೆ. ಈ ವಿಷಯ ಯಾಕೆ ಅಂತ ಹೇಳಿದ್ರೆ, ಈ ಒಂದು ರಕ್ಷಾಬಂಧನದ ಆಚರಣೆ ಕೇವಲ ಯಾರೋ ಮಾಡಿದ್ರು ಹಿಂದೆ ಅಂಥೇಳಿ ಅಲ್ಲ, ಇದು ಬಹಳ ಬಲವಾದಂತಹ ಒಂದು ಕಾರಣ ಅದ. ವಸ್ತುತಃ ಅಣ್ಣ ತಂಗಿಯಿಂದ ಕಟ್ಟಿಸ್ಕೊಳ್ಳುವಂತಹ ಒಂದು ದಾರ ರಕ್ಷಾಸೂತ್ರವನ್ನು ರಕ್ಷಾಬಂಧನ ಅಂತ ಕರೀಲಿಲ್ಲ. ವಸ್ತುತಃ ಪುರಾಣಗಳ ಕಾಲದಿಂದ ಈ ರಕ್ಷಾಬಂಧನದ ಒಂದು ಪದ್ಧತಿ ಬೆಳ್ಕೊಂಡು ಬಂದದ್ದು. ಪುರಾಣ ಮೊದಲು ದೇವಾನುದೇವತೆಗಳ ಕಾಲದಿಂದ. ಹೆಂಗೆ ಅಂತ ಕೇಳಿದ್ರ, ಇಂದ್ರಾಣಿ, ಇಂದ್ರನ ಹೆಂಡತಿ, ಇಂದ್ರ ಬಹಳಷ್ಟು ಯುದ್ಧಗಳನ್ನು ಮಾಡ್ಲಿಕ್ಕೆ ಹೋಗ್ತಿದ್ದ. ಯಾಕೆಂದ್ರೆ ಅವ ರಾಕ್ಷಸರ ಉಪಟಳ ಬಹಳಷ್ಟು ಇರ್ತಿತ್ತು. ರಾಕ್ಷಸರ ಉಪಟಳ ಹೆಚ್ಚಾದಷ್ಟು ಇವ ದಿನೇ ದಿನ ಯುದ್ಧಕ್ಕೆ ಹೋಗ್ಲೇಬೇಕಾಗಿತ್ತು. ಆ ರಾಕ್ಷಸರ ಮೇಲೆ ಈ ರಾಕ್ಷಸರ ಮೇಲೆ ಯುದ್ಧವನ್ನು ಮಾಡಲೇಬೇಕಾಗಿತ್ತು. ಇಂದ್ರಾಣಿಗೆ ಭಯ. ಯಾಕೆ ಭಯ ಅಂತ ಹೇಳಿದ್ರೆ, ನನ್ನ ಗಂಡ ಯುದ್ಧ ಮಾಡ್ಲಿಕ್ಕೆ ಹೊರಟಿದ್ದಾನೆ, ಆ ರಾಕ್ಷಸರು ವಾಮ ಮಾರ್ಗದಿಂದ ಯುದ್ಧವನ್ನು ಮಾಡುವಂಥವ್ರು, ಖರೆ ಖರೆ ಎದುರು ಬಂದು ಯುದ್ಧ ಮಾಡೋರಲ್ಲ ಅವರೆಲ್ಲ, ಹಿಂದಿಂದ ಬಂದು ಚುಚ್ಚೋರು, ಏನೋ ಒಂದು ಮಾಡುವಂಥವ್ರು. ಹಾಗಾಗಿ ನನ್ನ ಗಂಡನ ಜೀವ ಚಂದ ಇರಲಿ, ಮತ್ತವ್ರು ಹೊಳ್ಳಿ ವಾಪಸ್ ಬರಲಿ ಅಂಥೇಳಿ ತಿಳ್ಕೊಂಡು ಏನು ಮಾಡಬೇಕು ಅಂಥೇಳಿ ಋಷಿ ಮುನಿಗಳ ಹತ್ರ ಸಲಹೆ ಕೇಳಿದ್ಲಂತವಳು. ಋಷಿ ಮುನಿಗಳು ಹೇಳಿದ್ರಂತ, ಇದನ್ನೇ ನಿಮ್ಮ ಮನೆ ದೇವ್ರ ಹತ್ರ ಹೋಗಿ ಏನು ರಕ್ಷ ದಾರ ಅಷ್ಟೇ, ದಾರ ಮತ್ತೇನಿಲ್ಲ, ಈ ದಾರವನ್ನು ನೀವು ಮನೆ ದೇವ್ರ ಹತ್ರ ಇಟ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಹೊಳ್ಳಿ ನನ್ನ ಯಜಮಾನರು ವಾಪಸ್ ಬರಲಿ ಚಲೋ ಅಂಥೇಳಿ ಪ್ರಾರ್ಥನೆ ಮಾಡಿಕೊಂಡು ಅದನ್ನು ಹೋಗಿ ಅವ್ರ ಕೈಗೆ ಬಂಧಿಸು, ಕಟ್ಟು. ಬಂಧನ ಅಂದ್ರೆ ಕಟ್ಟುವುದು. ಏನನ್ನ ರಕ್ಷೆ, ಯಾವ ರೀತಿಯಾದಂತಹ ರಕ್ಷೆ? ಸದ್ರಕ್ಷೆ, ಒಳ್ಳೆಯ ರಕ್ಷೆ. ಪ್ರಾರ್ಥಿಸಿ, ಅಂದರೆ ಭಗವಂತನನ್ನು ನಾವು ಪ್ರಾರ್ಥನೆಯಿಂದ ಒಲಿಸಿಕೊಂಡು ಒಂದು ಸಣ್ಣ ರಕ್ಷೆ ದಾರ ಕಟ್ಟಿದರೆ ಅದು ಸಫಲ ಆಗ್ತಂದರೆ ನಮ್ಮ ಧರ್ಮದಲ್ಲಿ, ನಮ್ಮ ಇತಿಹಾಸದಲ್ಲಿ ಎಷ್ಟರ ಮಟ್ಟಿಗೆ ನಂಬಿಕೆ ಇದೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಇಂದ್ರಾಣಿ ಏನು ಮಾಡಿದ್ಳು, ಆ ದಾರವನ್ನು ಯಾವುದೋ ಒಂದು ಬಣ್ಣದ ದಾರ, ಇವತ್ತು ಹಿಂಗೇನೇನೋ ಬಂದವ ಡಿಸೈನ್ ಡಿಸೈನ್ ನಾವೆಲ್ಲ ಕಟ್ಲಿಕತ್ತೀವಿ, ಯಾರು ಬೆಳ್ಳಿದು ಕಟ್ಕೋತಾರೆ, ಯಾರು ಬಂಗಾರದ ಕಟ್ಕೋತಾರೆ. ಅಂದರೆ ನಮ್ಮ ಆಚರಣೆಗಳಲ್ಲಿ ಅರ್ಥಹೀನವಾಗೂ ಕೂಡ ಆಗ್ಲಿಕ್ಕತ್ತೇವ. ಆದರೆ ಹಿಂದಿನವ್ರು ಯಾವ ಕಾರಣಕ್ಕೋಸ್ಕರ ಮಾಡಿಟ್ಟಿದ್ರು ಅಂತ ನಾವು ತಿಳ್ಕೊಳ್ಬೇಕಾಗಿದೆ ಅಷ್ಟೇ. ಇಂದ್ರಾಣಿ ಇಂದ್ರನ ಕೈಗೆ ಕಟ್ಟಿದಳು. ಇದು ದೇವಾನು ದೇವತೆಗಳ ಕಾಲದಿಂದ ಆರಂಭಗೊಳ್ತು.
ಅದಾದ ನಂತರ ಪರಕೀಯರು ನಮ್ಮ ದೇಶದ ಮೇಲೆ ಬಹಳಷ್ಟು ಜನ ಆಕ್ರಮಣ ಮಾಡಿದರು. ಮೇಲಿಂದ ಮೇಲೆ ಮೇಲಿಂದ ನಾನು ಆಗಲೇ ಹೇಳಿದೆ, ಹಲವಾರು ಕಾರಣಕ್ಕೋಸ್ಕರವಾಗಿ ನಮ್ಮ ದೇಶದ ಮೇಲೆ ಆಕ್ರಮಣ ಮಾಡಿದರು. ಈ ನಮ್ಮ ದೇಶದಲ್ಲಿರ್ತಕ್ಕಂತಹ ಒಂದೂ ಬಿಡಲಿಲ್ಲ ಒಳ್ಳೆಯ ವಸ್ತು. ಒಂದು ಆನೆ, ಕುದುರೆ, ಒಂಟೆ, ಸಾಂಬಾರ ಪದಾರ್ಥಗಳು, ವಸ್ತುಗಳು, ಚಿನ್ನ, ಬಂಗಾರ, ಬೆಳ್ಳಿ, ವಜ್ರ, ಈ ಶಿವಲಿಂಗ, ಆ ಶಿವಲಿಂಗ ಇದು ಅದನ್ನು ಭಗ್ನಗೊಳಿಸಿ ಒಳಗೆ ಏನೋದಂತೆಲ್ಲ ತಗೊಂಡು ಹೋಗೋದು. ಅಷ್ಟೇ ತಗೊಂಡು ಹೋಗಲಿಲ್ಲ ಬಂಧುಗಳೇ, ನಮ್ಮ ಭಾರತ ದೇಶದಲ್ಲಿರ್ತಕ್ಕಂತಹ ನಮ್ಮ ಮನೆಯ ಅಂದವಾದ ಚಂದವಾದ ಹೆಣ್ಣು ಮಕ್ಕಳನ್ನು ಕೂಡ ಅವರು ಅಪಹರಿಸಿಕೊಂಡು ಹೋಗಲಿಕ್ಕೆ ಪ್ರಯತ್ನ ಮಾಡಿದ್ರು ಆ ಸಂದರ್ಭದಲ್ಲಿ. ಈ ಘಟನೆ ಎಲ್ಲಿ ಅಂತ ಹೇಳಿದ್ರೆ, ಯಾವಾಗ ಈ ಯವನರು ಅಂತ ಕರೀತಾರೆ ಮುಸ್ಲಿಮರನ್ನು, ಅವರ ಆಳ್ವಿಕೆ ಜೋಧ್ಪುರ ಆ ಒಂದು ಪ್ರದೇಶದಲ್ಲಿ, ಆ ಪ್ರಾಂತದಲ್ಲಿ ನಡಿಬೇಕಾದಾಗ ಇವರ ಉಪಟಳ ಜಾಸ್ತಿ ಆಗಿ ಹೋದಾಗ ಅಲ್ಲಿನ ಎಲ್ಲ ಹಿರಿಯರು ಕುಂತ್ಕೊಂಡು ಯೋಚನೆ ಮಾಡಿದ್ರು ಅಂತ ಹೇಳಿದ್ರೆ, ಅವರನ್ನು ಬಂಧಿಸಿದ್ರು. ಯಾರನ್ನ? ಮುಸ್ಲಿಮರನ್ನ ಬಂಧಿಸಿದ್ರು. ಬಂಧಿಸಿ ಅವರನ್ನು ನಾನಾ ಕಷ್ಟಗಳ ಮೂಲಕ ತಿಳಿ ಹೇಳಿ, ಕಷ್ಟಗಳ ಮೂಲಕ ಅಂದರೆ ಒಬ್ರಿಗೆ ಖಟಕನವನಿಗೆ ತಿಳಿಸ್ಬೇಕಿದ್ರೆ ಬಹಳ ಕಷ್ಟ ಅದ ಅಲ್ಲ. ನಮ್ಮ ದೇಶದ ಸಂಪ್ರದಾಯ ಹೆಣ್ಣು ಮಕ್ಕಳಿಗೆ ಗೌರವಿಸುವುದು. ಅದಕ್ಕೆ ಮನುಸ್ಮೃತಿಯಲ್ಲಿ ಕೇವಲ ನ ಸ್ವಾತಂತ್ರ್ಯ ಮರ್ಹತಿ ಅಂತ ಅಷ್ಟೇ ಹೇಳಿಲ್ಲ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ ಅಂತ ಹೇಳಿದರು ಅಂತ ಈ ವಾಕ್ಯವನ್ನು ಕೋಟೆಡ್ ಮಾಡ್ಬೇಕಾಗ್ತದೆ ನಾವಿಲ್ಲಿ. ಯಾಕೆ ಅಂತ ಹೇಳಿದ್ರೆ, ಬಹಳಷ್ಟು ಮನುವಾದಿಗಳು ಅಂತ ಹೇಳ್ಕೊಂಡು ಹೋರಾಟ ಮಾಡ್ಕೊಂಡು ಹೊರಗಡೆ ಜಗತ್ತಿನಲ್ಲಿ ಇವತ್ತು ಹೇಳ್ಕೊಳ್ತಿರ್ತಕ್ಕಂತಹ ಬಹಳಷ್ಟು ಜನ ನಸ್ವಿ ಸ್ವಾತಂತ್ರ್ಯ ಮರ್ಹತಿ, ಹಾಗಾಗಿ ಮನುಸ್ಮೃತಿ ಸುಡ್ರಿ ಅಂತ ಹೇಳ್ತಕ್ಕಂತಹ ಜನಗಳು ಇದಾರಲ್ಲ, ಅವ್ರಿಗೆ ಅಷ್ಟೇ ಅಲ್ಲ, ಮನುಸ್ಮೃತಿಯ ಒಂದು ಭಾಗವನ್ನು ಓದಿ ಇನ್ನು ಮುಂದಿನ ಭಾಗವನ್ನು ಓದದೇ ಇರ್ತಕ್ಕಂಥವ್ರು ಇದು ಉದಾಹರಣೆ ಕೊಡಬೇಕು. ಎಲ್ಲಿ ಹೆಣ್ಣಿಗೆ ಗೌರವ ಇದೆಯೋ ಅಲ್ಲಿ ದೇವತೆಗಳು ರಮಿಸ್ತಾರೆ, ಅಲ್ಲಿ ದೇವತೆಗಳು ವಾಸ ಆಗಿರ್ತಾರೆ ಅಂತ ಹೇಳಿರ್ತಕ್ಕಂತಹ ದೇಶ ನಮ್ಮದು. ಹಾಗಾಗಿ ಈ ಕ್ರಿಯೆ ಒಳ್ಳೆಯದಲ್ಲ. ಇವತ್ತಿನಿಂದ ಈ ಹೆಣ್ಣಿನ ಕಾಮುಕ ದೃಷ್ಟಿಯಿಂದ ನೋಡಬಾರ್ದು, ಇವರೆಲ್ಲರೂ ಕೂಡ ಬಂಧು ಭಗಿನಿಯರು ಅಂತ ಹೇಳಿ ತಿಳ್ಕೊಂಡು ಅವತ್ತಿನಿಂದ ಈ ರಕ್ಷಾಬಂಧನ ಅಣ್ಣ ತಂಗಿಯ ಸಮಾನ ಅಂಥೇಳಿ ಆ ನಮ್ಮ ರಜಪೂತ ಹೆಣ್ಣು ಮಕ್ಕಳು, ಮುಸ್ಲಿಮರ ಆ ದಾಳಿಕೋರರಾಗಿರ್ಬೋದು, ನಮ್ಮ ನಮ್ಮ ಎಲ್ಲ ಬಂಧುಗಳಿಗಾಗಿ ನಡೆಸ್ಕೊಂಡು ಬಂದಿರತಕ್ಕಂತಹ ಈ ಒಂದು ರಕ್ಷಾಬಂಧನದ ಪದ್ಧತಿ. ಇನ್ನು ಮುಂದುವರೆದು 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 ಏನಾಯಿತು ಅಂತ ಹೇಳಿದ್ರೆ, ಈಗ ನಾವು ಸಾಕಷ್ಟು ಪೂಜಾ ಕಾರ್ಯಕ್ರಮಗಳಲ್ಲಿ ಕುಳಿತುಕೊಂಡಾಗ ಸ್ವಾಮಿಗಳು ಪೂಜೆ ಮಾಡುವಾಗ ನಮ್ಮ ಕೈ ಕಟ್ತಾರೆ. ಅದೇನ್ರಿ ಅಂತ ಕೇಳಿದ್ರೆ ಅದನ್ನು ಕೂಡ ರಕ್ಷಾಬಂಧನ. ನಾವು ಪೂಜೆ ಮಾಡುವಾಗ ಸಂಕಲ್ಪ ಮಾಡಿಸ್ತಾರೆ ಸ್ವಾಮಿಗಳು. ಏನು ಸಂಕಲ್ಪ ಮಾಡ್ತಾರ ಅಂದರೆ, ನಮ್ಮ ನಮ್ಮ ಇಷ್ಟಾರ್ಥಗಳು ಇವತ್ತು ಬಹಳಷ್ಟು ಕೇಳ್ಕೊಳ್ಳೋರಂಗಿದೆ. ಮೊದಲು ಸಂಕಲ್ಪ ಮಾಡಿಸುವಂತಹ ಪದ್ಧತಿ ಹೆಂಗಿತ್ತು ಅಂತ ಕೇಳಿದ್ರೆ, ಮೊದಲು ಸದ್ಬುದ್ಧಿ, ಸದ್ವಿದ್ಯೆ, ಸದಾಚಾರ, ಸತ್ಕೀರ್ತಿ, ಸುಜ್ಞಾನ, ಈ ಅಮೂಲ್ಯವಾದಂತಹ ಅಂಶಗಳನ್ನು ನಮಗೆ ಕೊಡು ಅಂಥೇಳಿ ಕೇಳಿಕೊಳ್ಳುವಂತಹ ಸಂಕಲ್ಪ ದೇವಸ್ಥಾನದಲ್ಲಿ ಪೂಜೆ ಮಾಡುವಾಗ ಇತ್ತು. ಈಗೇನಾಗ್ಬಿಟ್ಟದಂದ್ರೆ ಅಷ್ಟೈಶ್ವರ್ಯ, ಧನ, ಕನಕ, ವಸ್ತು, ವಾಹನ. ಅರೆ, ಧನ, ಕನಕ, ವಸ್ತು, ವಾಹನಗಳು ಅವೆಲ್ಲ ಆಗಲೇ ಹೇಳಿದ್ರು ಶಾಸ್ತ್ರಿಗಳು.
ಶಾಶ್ವತವಾದದ್ದಲ್ಲ. ಸತ್ಕೀರ್ತಿ, ಸುಜ್ಞಾನ, ಸದ್ಬುದ್ಧಿ, ಸದಾಚಾರ ಇವೆಲ್ಲ ಶಾಶ್ವತವಾದಂಥದ್ದು. ಮನುಷ್ಯ ಯಾವಾಗ ಇವುಗಳನ್ನು ಸಂಪಾದನೆ ಮಾಡ್ತಾನೋ ಅವನ ಕೀರ್ತಿ ಅಮರವಾಗಿರ್ತದೆ ಅಂತ ಹೇಳಿ ಹೇಳಿದ್ದು ನಮ್ಮ ಅಧ್ಯಾತ್ಮ ಪರಂಪರೆಯ ಇತಿಹಾಸ ಈ ಸಂಸ್ಕೃತ ಭಾಷೆಯಲ್ಲಿ. ಹೀಗಿರ್ತಕ್ಕಂತಹ ಸಂದರ್ಭದಲ್ಲಿ ಗಳಿಸ್ಬೇಕಾದ್ರೆ ಇದನ್ನು ಗಳಿಸ್ಬೇಕು. ಸಂಕಲ್ಪ ಮಾಡಾದ್ಮೇಲಿಂದ ನೀವು ಒಳ್ಳೆ ಕೆಲಸಕ್ಕೋಸ್ಕರ ಸಂಕಲ್ಪ ಮಾಡ್ಲಿಕ್ಕತ್ತಿದೆ ಅಂದರೆ ಈಗ ನಿನ್ನ ಕೈಗೆ ಕಟ್ಟುವಂತಹ ರಕ್ಷೆನೂ ಕೂಡ ನಿನ್ನ ಮಾಡುವ ಎಲ್ಲ ಕೆಲಸಗಳಲ್ಲಿ ರಕ್ಷೆಯಾಗಿರಲಿ ಅಂಥೇಳಿ ಅದನ್ನು ಕೂಡ ರಕ್ಷಾಬಂಧನ ಅಂತ ಕರೆದ್ರು. ಹಿಂಗೆ ಹಲವಾರು ರೀತಿಯೊಳಗೆ ರಕ್ಷೆಯನ್ನು ಕಟ್ಟುವಂತಹ ರಕ್ಷೆ ಅಂದರೆ ಇಷ್ಟೇ. ನಾವೆಲ್ಲ ದೊಡ್ಡ ದೊಡ್ಡ ಮಠಾಧೀಶರು, ದೊಡ್ಡ ದೊಡ್ಡ ಧನಿಕರಿಗೆ ಅವರಿಗೆಲ್ಲ ಕೊಡ್ತಕ್ಕಂತಹ ಪದವಿ, ಗೌರವ ಪ್ರಶಸ್ತಿಗಳು ನೋಡಬೇಕು. ಶ್ರೀ ಗುರು ರಕ್ಷೆ ಹೀಗೇನೆಲ್ಲ ಪದಗಳು ಬಳಸಿರ್ತಾರೆ. ಅದು ಶ್ರೀಗಳ ಶ್ರೀರಕ್ಷೆ, ಗುರು ರಕ್ಷೆ ಅಂದರೆ ರಕ್ಷೆ ಅಂದರೆ ಏನು? ನಮ್ಮನ್ನು ರಕ್ಷಣೆ ಮಾಡುವಂತಹ ಒಂದು ಬಂಧನ. ಏನು ನಾವು ನಂಬಿಕೆ ಇಟ್ಟಿರ್ತಕ್ಕಂತಹ ಭಗವಂತನ ಒಂದು ಆಶೀರ್ವಾದದ ಸಂಕೇತದ ದಾರವೇ ನಮ್ಮ ಕೈಗೆ ರಕ್ಷಣೆ. ಇಷ್ಟೇ ನಂಬಿಕೆ. ಈ ಒಂದು ಪರಂಪರೆ ಹಲವಾರು ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಇಷ್ಟೇ ರಕ್ಷಾಬಂಧನೆ. ಆದರೆ ಇವತ್ತು ಏನೆಲ್ಲ ಬದಲಾವಣೆಗಳು ಆಗ್ತಾ ಇದೆ ಸಮಾಜದಲ್ಲಿ ಅಂತ ನೋಡಿಕೊಂಡ್ರೆ ಬಹಳಷ್ಟು ಬದಲಾವಣೆಗಳು ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಸಮಯ ಇದ್ದರೆ ಮುಂದುವರಿಸ್ತೀನಿ, ಇನ್ನೊಂದು 5 ನಿಮಿಷ. ನಾವೆಲ್ಲರೂ ಆಗಲೇ ಹೇಳಿದರು, ನಾವೆಲ್ಲ ರಾಜಕೀಯ ಪ್ರೇರಿತರಾಗ್ಬಿಟ್ಟಿದ್ದೀವಿ. ಆಧ್ಯಾತ್ಮಿಕ ಪ್ರೇರೇಪಣೆ ಒಳಪಟ್ಟರೆ ನಾವೆಲ್ಲ ಇಂಥ ಕಡೆ ಬಂದು ಕುಳ್ತೀವಿ, ಕುಂತ್ಕೊಂಡು ಕೇಳ್ತೀವಿ, ಭಗವಂತನ ಧ್ಯಾನ ಮಾಡ್ತೀವಿ, ನಾಮಸ್ಮರಣೆ ಮಾಡ್ತೀವಿ, ರೋಮಂಥನ ಮಾಡ್ತೀವಿ. ಇಲ್ಲಿ ಕೇಳಿ ಹೋಗಲ್ಲ, ಮನೆಗೆ ಹೋಗಿ ಏನು ಮಾಡ್ತೀವಿ, ಮತ್ತೆ ನೆನೆಸ್ಕೊಂಡು ಮೆಲಕ್ ಹಾಕೊಂಡು ಮೆಲಕ್ ಹಾಕೊಂಡು ಶಾಸ್ತ್ರಿಗಳು ಏನು ಮಾಡಿದ್ರು, ಏನು ಹೇಳಿದ್ರು ಅಂಥೇಳಿ ಮೆಲಕ್ ಹಾಕೊಂಡು ಮೆಲಕ್ ಹಾಕೊಂಡು ಬರೀ ಅವ್ರು ಹೇಳಿದ್ದಷ್ಟೇ ಅಲ್ಲ, ಈ ಶ್ರಾವಣ ಮಾಸದೊಳಗೆ ನಮ್ಮ ಭಾರತೀಯ ಪರಂಪರೆಯೊಳಗೆ ಸಂಸ್ಕೃತ ಭಾಷೆಯೊಳಗೆ ಒಂದೊಂದು ಮಾಸಕ್ಕೂ ಒಂದೊಂದು ಅರ್ಥ ಅದ. ಶ್ರಾವಣ ಮಾಸ ಅಂದ್ರೆ ಶ್ರವಣೇಂದ್ರಿಯ ಏನದ, ಇದು ಜಾಗೃತವಾಗಿಡಬೇಕು ಅಂತ ಹೇಳದ. ಅದಕ್ಕೋಸ್ಕರವಾಗಿ ಪುರಾಣ ಪುಣ್ಯ ಪ್ರವಚನಗಳು ನಮ್ಮ ಭಾಗದೊಳಗೆ ಹಚ್ತಾರೆ, ದಕ್ಷಿಣ ಕರ್ನಾಟಕದೊಳಗೆ ಜಾಸ್ತಿ ಇದ್ದಿರಂಗಿಲ್ಲ. ಇರಲಿ, ಆ ವಿಷಯ ಬೇರೆ ಆದರೂ ಕೂಡ ಶ್ರಾವಣ ನಾವು ರೋಮಂಥನವನ್ನು ಮಾಡಬೇಕು. ರೋಮಂಥನ ಅಂದ್ರೆ ಹೊಳ್ಳಿ ಹೊಳ್ಳಿ ಹೇಳಿರ್ತಕ್ಕಂತಹ ಸದ್ವಿಚಾರಗಳನ್ನು ನೆನೆಸ್ಕೊಳ್ಬೇಕು. ಆದ್ರೆ ನಾವು ಮನೆಗೆ ಹೋದ್ರೆ ನಾವು ಬೇರೆ ಆಗ್ಬಿಡ್ತೀವಿ, ಇಲ್ಲಿದ್ದಾಗ ಬೇರೆ ಆಗ್ತೀವಿ, ಮನೆಗೆ ಹೋದಾಗ ಬೇರೆ ಆಗ್ತೀವಿ. ಯಾಕೆ ಆಗ್ತದ ಅಂತ ಹೇಳಿದ್ರೆ ಒಬ್ಬ ಸುಭಾಷಿತಕಾರ ಹೇಳ್ತಾನ, ಯೌವನಂ ಧನ ಸಂಪತ್ತಿ ಪ್ರಭುತ್ವಂ ಅವಿವೇಕಿತ ಏಕೈಕನಪ್ಯನರ್ಥಾಯ ಕಿಮು ಯತ್ರ ಚತುಷ್ಟಯಂ ಅಂತ ಒಂದು ಸುಭಾಷಿತವನ್ನು ಬರೀತಾನೆ. ಅಂದ್ರೆ ಯೌವನ ಬಂದವನಿಗೆ ಎಷ್ಟು ಮದ ಇರ್ತದ ಅಂದ್ರೆ ಹೇಳ್ತಾರೆ ನಮ್ಮ ಹಿರಿಯರು, ಮೀಸಿ ಬಂದವನಿಗೆ ದೇಶನೇ ಕಾಣಂಗಿಲ್ಲ, ಹಂಗೆ ಹೋಗ್ತಿರ್ತಾನಂತ ಅಂದ್ರೆ ಮಾಡೋ ಭಾಷೆ ಒಳಗೆ ಹೇಳ್ತಿರ್ತಾರೆ. ಹಂಗೆ ಹುಡುಗರು ಈಗಿನವ್ರು ಹಂಗೆ ಅರ ಇದ್ರು ಹಿರಿಯರು ನೋಡಲ್ಲ ಕಿರಿಯರು ನೋಡಲ್ಲ, ಹಂಗೆ ಆಗ್ಲಕತ್ತಾರ. ಯೌವನ ಬಂದಾಗ, ಧನ ಸಂಪತ್ತಿ, ಹಣದ ಮದ ಬಂದಾಗ ಮನುಷ್ಯನು ಕೂಡ ಹಾಗಾಗಿರ್ತಾನೆ.
ಪ್ರಭುತ್ವ ಒಂದು ಸ್ವಲ್ಪ ಏನೋ ಒಂದು ಈ ಏರಿಯಾ ಕಾರ್ಪೊರೇಟ್ರು ಅಥವಾ ಮತ್ತೊಂದು ಏನೋ ಒಂದು ಸಣ್ಣ ಪದವಿ ಬಂತು, ಪ್ರಭುತ್ವ ಅವನಿಗೆ ಏನೋ ಒಂದು ರಾಜಕೀಯವಾಗಿ ಏನೋ ಒಂದು ಬಂತು ಅಂತ ಹೇಳಿದ್ರೆ ಹಿಡಿಯೋರೇ ಇಲ್ಲ ಅವ್ರನ್ನ, ಹಾಗಾಗ್ಬಿಡ್ತಾರೆ. ಅವಿವೇಕಿತ. ಈ ಮೂರು ಒಂದು ಕಡೆ ಆದರೆ ಅವಿವೇಕತನ ಯಾವ ಮನುಷ್ಯನಿಗೆ ಬರ್ತದಲ್ಲ, ಅವಿವೇಕಿತನ ಬಂದವನಿಗೆ, ಅವಿವೇಕಿತನ ಬಂದ ಮನುಷ್ಯನಿಗೆ ಹಿಡಿಯೋಕ್ಕೆ ಆಗಂಗಿಲ್ಲ. ಯಾಕೆಂದ್ರೆ ಎಲ್ಲ ಬಿಟ್ಬಿಟ್ಟಿರ್ತಾನ. ಇವೆಲ್ಲ ಬಿಡೋದಕ್ಕೋಸ್ಕರವಾಗಿ, ಇವೆಲ್ಲ ದೂರ ಇಡೋದಕ್ಕೋಸ್ಕರವಾಗಿ ನಮ್ಮ ಇಡೀ ಈ ದೇಹದಲ್ಲಿ ಹೇಳ್ತೀವಿ ಸಂಸ್ಕೃತದೊಳಗೆ ಸರ್ವೇಂದ್ರಿಯಾಣಾಂ ನಯನಂ ಪ್ರಧಾನಂ ಅಂಥೇಳಿ, ಎಲ್ಲ ಇಂದ್ರಿಯಗಳಲ್ಲಿ ನಯನ ಪ್ರಧಾನವಾದ ಅಂಥೇಳಿ. ನಾನು ಹೇಳ್ತೇನೆ ಸರ್ವೇಂದ್ರಿಯಾಣಾಂ ಶ್ರವಣಂ ಪ್ರಧಾನಂ. ಈ ಕಿವಿನೇ ಬಹಳ ಶ್ರೇಷ್ಠ, ಕರ್ಣಂ ಪ್ರಧಾನಂ. ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ಮತ್ತೆ ಹಿನ್ನೆಲೆನ ಹೋಗಬೇಕು. ಸುಭದ್ರೆಯನ್ನು ಕುಂಡ್ರಿಸ್ಕೊಂಡು ಶ್ರೀಕೃಷ್ಣ ತವರು ಮನೆಗೆ ಕರ್ಕೊಂಡು ಬರಬೇಕಾದಾಗ ಚಕ್ರವ್ಯೂಹವನ್ನು ಭೇದಿಸಿರುವಂತಹ ಕಥೆಯನ್ನು ಹೇಳ್ತಾನ. ಆ ಮಗು ನೋಡಿಲ್ಲ, ಇನ್ನು ಹೊಟ್ಟೆಯೊಳಗೆ ಇತ್ತು, ನೋಡಲಿಲ್ಲ. ಯಾಕೆಂದ್ರೆ ಸರ್ವೇಂದ್ರಿಯಾಣಂ ನಯನಂ ಪ್ರಧಾನಂ ಅಂತ ಹೆಂಗೆ ಅಂಗ್ಲಿಕ್ಕೆ ಬರ್ತದ, ಹೊಟ್ಟೆಯಿಂದ ಇನ್ನೂ ಕೂಸು ಹೊರಗೆ ಬಂದಿಲ್ಲ. ಆ ಸಮಯದಲ್ಲಿ ಕೇಳಿರ್ತಕ್ಕಂತಹ ಅಭಿಮನ್ಯು ಆ ವಿಷಯಗಳನ್ನು ಅವ ಹುಟ್ಟಿ ದೊಡ್ಡವನಾದ್ಮೇಲೆ ಚಕ್ರವ್ಯೂಹವನ್ನು ಭೇದಿಸಿ ಆ ರಣಾಂಗಣದಲ್ಲಿ ಯುದ್ಧವನ್ನು ಮಾಡ್ತಾನೆ. ಅಂದರೆ ಒಂದು ಕೇಳಿರ್ತಕ್ಕಂತಹ ವಿಷಯ ನಮ್ಮ ಜೀವನದಲ್ಲಿ ಎಷ್ಟು ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯ ಅದ ಅಂತ ಕೇಳಿದರೆ ಇದಕ್ಕೆ ಮೂಲ ನಮ್ಮ ದೇಶದಲ್ಲಿ ಇರ್ತಕ್ಕಂತಹ ಶ್ರುತಿ ಪರಂಪರೆ ಅಂತ ಹೇಳ್ಕೊಂಡು ಬಂದು ಶಾಸ್ತ್ರಿಗಳು. ಶ್ರುತಿ ಪರಂಪರೆ, ಶ್ರವಣ ಪರಂಪರೆ, ಶ್ರುತಿ ಪರಂಪರೆ. ವೇದಗಳನ್ನು ಶ್ರುತಿಗಳು ಅಂತ ಕರೀತಾರೆ. ಅದಕ್ಕೋಸ್ಕರ ವೇದ ಕೇವಲ ಒಂದು ವರ್ಗಕ್ಕಲ್ಲ, ಸಂಸ್ಕೃತ ಭಾಷೆ ಒಂದು ವರ್ಗಕ್ಕಲ್ಲ, ಸನಾತನ ಧರ್ಮ ಕೇವಲ ನಮ್ಮ ಭಾರತೀಯರಿಗಷ್ಟೇ ಅಲ್ಲ. ಇವತ್ತು ಹೊರದೇಶದವರನ್ನು ಕೈ ಬೀಸಿ ಕರ್ಲಿಕ್ಕತ್ತಿಲ್ಲ, ಅವರೇ ಬೇಕು ಅಂತ ನಮ್ಮ ಧರ್ಮವನ್ನು ಕೇಳಿಕೊಂಡು ಭಿಕ್ಷೆ ಬೇಡ್ಕೊಂಡು ಬರ್ಲಿಕ್ಕತ್ತಾರ. ಅಲ್ಲಿ ಮೈಸೂರಿನಲ್ಲಿ ಕೆಲಸ ಮಾಡುವಾಗ ಬಹಳಷ್ಟು ಜನ, ಕಡೆಯದಾಗಿ ಈ ಉದಾಹರಣೆ ಹೇಳಿ ನನ್ನ ಮಾತುಗಳಿಗೆ ಮುಕ್ತಾಯ ಮಾಡ್ತೇನೆ. ಮೈಸೂರಿನಲ್ಲಿ ಕೆಲಸ ಮಾಡಬೇಕಾದಾಗ ಬಹಳಷ್ಟು ಜನ ವಿದೇಶಿಯರು ಬಂದು ಯೋಗವನ್ನು ಕಲೀತಿದ್ರು. ನಾನು ಒಂದು ಸುಮಾರು ಒಂದು 2-3 ವರ್ಷಗಳಿಂದ ನೋಡಿದೆ, ಯೋಗವನ್ನು ಕಲಿತರು. ಅವ್ರ ಬಾಯಲ್ಲಿ ಉಚ್ಚಾರಣೆ ಮಾಡಲಿಕ್ಕೂ ಬರಲ್ಲ ಯೋಗ ಸೂತ್ರಗಳನ್ನು, ಅಷ್ಟು ಚೆನ್ನಾಗಿ ಕಲಿತರು. ಆ ಮೈಸೂರಲ್ಲಿರ್ತಕ್ಕಂತಹ ಒಂದು ಗೋಕುಲ ಬಡಾವಣೆ ಏನದಲ್ಲ, ಗೋಕುಲ ಬಡಾವಣೆಯಾಗ ಸುಮಾರು ಒಂದು 10ರಿಂದ 15% ಜನ ವಿದೇಶಿಯರು ಸಿಗ್ತಾರೆ. ಬಹಳಷ್ಟು ಜನ ಯೋಗ ಕಲೀಲಿಕ್ಕೆ ಬರ್ತಾರಲ್ಲಿ, ಚೆನ್ನಾಗಿ ಯೋಗವನ್ನು ಕಲಿತರು, ನೋಡ್ತಿದ್ದೆ. ಆಮೇಲೆ ಸಂಸ್ಕೃತ ಕಲಿಬೇಕಂತ ಬಂದರು ನಮ್ಮ ಹತ್ರ. ಸಂಸ್ಕೃತವನ್ನು ಕಲೀಲಿಕ್ಕೆ ಅವ್ರಿಗೆ ಬೇಕಾದಷ್ಟು ನಮ್ಮೆಲ್ಲ ಸಾಮಗ್ರಿಗಳಿರ್ತಾವೆ, ತಗೋರಿ ಸಂಸ್ಕೃತ ಅಂಥೇಳಿ ಅವ್ರು ಸಂಸ್ಕೃತವನ್ನು ಕಲಿತಾ ಹೋದರು. ಒಂದು 3 ವರ್ಷ ಆಯಿತು. 3 ವರ್ಷದ ನಂತರ ಆ ವಿದೇಶಿಯರು ಅವ್ರ ಬುದ್ಧಿಯಲ್ಲಿ ಬಿಡ್ತಾರೆ ಹೇಳ್ರಿ, ಅವ್ರು ಏನು ಮಾಡಿದ್ರು, ಒಂದು ಯೋಗ ಸೆಂಟರೇ ಓಪನ್ ಮಾಡಿದ್ರು. ಯೋಗ ಸೆಂಟರ್ ಓಪನ್ ಮಾಡಿದ್ರು. ಅಲ್ಲಿ ನಮ್ಮ ಭಾರತೀಯರೆಲ್ಲ ಫಾರಿನರ್ಸ್ ಯೋಗ ಕಲಿಸ್ತಾರಂತ. ನಮ್ಮ ದೇಶದೊಳಗೆ ಇರ್ತಕ್ಕಂತಹ, ನಮ್ಮ ದೇಶದ ಇತಿಹಾಸ ಮೂಲ ಪತಂಜಲಿಗಳು ಬರೆದಿರ್ತಕ್ಕಂತಹ ಯೋಗಶಾಸ್ತ್ರ, ನಾವು ಯೋಗ ಒಂದು ದಿವಸ ಮಾಡಿದವರಲ್ಲ, ಯೋಗದ ಬಗ್ಗೆ ಕೇಳಿದವರಲ್ಲ. ಸ್ವತಂತ್ರ ನಂತರದಲ್ಲಿ, ಅದಕ್ಕಿಂತ ಮುಂಚೆ ಗುರುಕುಲಗಳಿತ್ತು, ಸಂಸ್ಕೃತ ಭಾಷೆ ಎಲ್ಲ ಕಡೆ ಇತ್ತು, ಎಲ್ಲ ಕಡೆ ಸಮೃದ್ಧವಾಗಿ ಇತ್ತು. ಮೆಕಾಲೆ ಶಿಕ್ಷಣ ಅಂತ ನಾವು ಉದಾಹರಣೆ ಕೊಡ್ತೀವಿ, ಬೇಕಾದಷ್ಟು ಉದಾಹರಣೆಗಳನ್ನು ಕೊಡ್ತೀವಿ. ಆದರೆ ನಾವು ನಮ್ಮ ಇತಿಹಾಸವನ್ನು ಮರ್ತಿದ್ದಕ್ಕೋಸ್ಕರವಾಗಿ ಇವತ್ತು ಆ ವಿದೇಶಿಯರಿಗೆ ನಾವು ಹೆಚ್ಚೆಚ್ಚು 50,000 ಕೊಟ್ಟರು ಹ್ಞೂ ಕಲಿಸ್ತಾರಪ್ಪ, ಹ್ಞೂ 50,000 ಕೊಟ್ಟು ಕಲೆ ಹ್ಞೂ ಹೋಗಂತೇಳಿ ನಾವೇ ಭಾರತೀಯರು ಹೋಗಿ ಅವ್ರ ಹತ್ರ ಯೋಗ ಕಲಿಕೆ 50-50 ಸಾವಿರ ರೂಪಾಯಿ ಕೊಟ್ಟು ಹುಚ್ಚರು ಅಂತ ಅನ್ಬೇಕಾ, ಮೂರ್ಖರು ಅನ್ಬೇಕಾ, ಏನು ಅನ್ಬೇಕು? ಹಾಗಾಗಿ ಇಂತಹ ಸಂದರ್ಭಗಳು, ಸಮಯಗಳು ಮುಂದಿನ ದಿನದಲ್ಲಿ ಮರುಕಳಿಸಬಾರ್ದು. ಅದಕ್ಕೆ ಒಬ್ಬರು ಹಿರಿಯರು ಈ ರಕ್ಷಾಬಂಧನದ ಬಗ್ಗೆ ಒಂದು ಹಾಡನ್ನು ಬರೀತಾರೆ. ರಕ್ಷಾಬಂಧನ ರಕ್ಷೆಯ ದ್ಯೋತಕ ನಮ್ಮ ನಾಡಿನಾಗ, ತನುಮನ ಧನದಿ ರಕ್ಷಣೆಯಾಗಲಿ ಹಿಂದೂ ಭೂಮಿ ಈಗ, ರಕ್ಷಾಬಂಧನ ರಕ್ಷೆಯ ದ್ಯೋತಕ ನಮ್ಮ ನಾಡಿನಾಗ. ಅಂದ್ರೆ ಇವತ್ತು ನಾವೇನು ರಕ್ಷೆಯನ್ನು ಕಟ್ಕೊಳ್ಳೋರಿದ್ದೀವಿ, ಅಣ್ಣ ತಂಗಿ ಸಂಬಂಧ ಆಯಿತು, ಗಂಡ ಹೆಂಡತಿ ಅಂದ್ರೆ ಹೆಂಡತಿ ಗಂಡನಿಗೆ ಕಟ್ಟುವಂತಹದ್ದು ನೀನು ಚಲೋ ಇರಲಿ ಅಂತ ಆಯಿತು. ಇವತ್ತು ನಮ್ಮ ದೇಶ, ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ ಇವನ್ನು ಉಳಿಸ್ಕೊಳ್ಳಿಕ್ಕೆ ನಾವೆಲ್ಲರೂ ಕೂಡ ರಕ್ಷೆಯನ್ನು ಕಟ್ಟಿಕೊಳ್ಳಬೇಕು ಅನ್ನುವಂತಹ ಅರ್ಥ ಈ ರಕ್ಷಾಬಂಧನದ ಒಂದು ಎರಡು ವಾಕ್ಪುಷ್ಪಗಳನ್ನು ಶಿವನ ಸನ್ನಿಧಿಗೆ ಸಮರ್ಪಿಸಿ ನಾನೆರಡು ಮಾತುಗಳನ್ನು ಮುಗಿಸ್ತೇನೆ. ಶುಭಂ ಭೂಯಾತ್. ಧನ್ಯವಾದ.